ರಾಮದುರ್ಗ ತಾಲೂಕಿನ ಜನಸಂಪರ್ಕ ಸಭೆ ರಾಮದುರ್ಗದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಹಾಗೂ ಜಿಲ್ಲಾ ಅಧಿಕಾರಿ ನಿತೇಶ್ ಪಾಟೀಲ್ ನೇತೃತ್ವದಲ್ಲಿ ಹೆಲ್ಮೆಟ್ ಕಡ್ಡಾಯ ಜಾಗೃತಿಗಾಗಿ ಬೈಕ್ ರ್ಯಾಲಿ ನಡೆಯಿತು. ರಾಮದುರ್ಗದ ಎಂಎಲ್ಬಿಸಿ ರಸ್ತೆಯಲ್ಲಿರುವ ಸರಸ್ವತಿ ಕಲ್ಯಾಣ ಮಂಟಪ ಒಂದು ಗಂಟೆಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ ಮತ್ತು ಸಾರ್ವಜನಿಕರು ತಮ್ಮ ಕುಂದು ಕೊರತೆಗಳನ್ನು ಅರ್ಜಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು. ತಾಲೂಕು ಮಟ್ಟದಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಂದಿರುವ ಅರ್ಜಿಗಳನ್ನು ಶೀಘ್ರವಾಗಿ, ತ್ವರಿತವಾಗಿ ಜನಸಾಮಾನ್ಯರಿಗೆ ಪರಿಹಾರ ಮಾಡಿಸುವಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳಿಗೆ ಸಾರ್ವಜನಿಕರ ಕುಂದು ಕೊರತೆಗಳಿಗೆ ಸ್ಪಂದಿಸಬೇಕು ಎಂದು ಸಮಂಜಸವಾದ ಉತ್ತರ ನೀಡಬೇಕು ಎಂದು ತಿಳಿಸಿದರು. ಮತ್ತು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆ, ಪಂಚಾಯಿತಿ ರಾಜ್ ಇಲಾಖೆ, ಶಿಕ್ಷಣ ಇಲಾಖೆ, ಪುರಸಭೆ, ನೀರಾವರಿ ಇಲಾಖೆ, ಅರಣ್ಯ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ ಹೀಗೆ ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದ ಅರ್ಜಿಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿ ಹೇಳಿದರು. ಹೆಚ್ಚಾಗಿ ಕಂದಾಯ ಇಲಾಖೆಗಳಿಗೆ ಮತ್ತು ಶಿಕ್ಷಣ ಇಲಾಖೆಗಳಿಗೆ, ಪಂಚಾಯತ ರಾಜ್ ಇಲಾಖೆ, ಪುರಸಭೆ ಇಲಾಖೆಗಳಿಗೆ ಸಾರ್ವಜನಿಕರು ಇರುವುದು ಹೆಚ್ಚು ಕಂಡು ಬರುತ್ತಿದೆ ಎಂದರು.
ರಾಮದುರ್ಗ ತಾಲೂಕಿನಲ್ಲಿ ಇವತ್ತು ಜನಸ್ಪಂದನ ಕಾರ್ಯಕ್ರಮ D C, S P C ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ನಾವು ಮಾಡಿದ್ದೇವೆ. ಸೊ ಸುಮಾರು ಸಾಕಷ್ಟು ಆ, ನೂರರ ಹತ್ತಿರಕ್ಕೆ ಅರ್ಜಿಗಳು ಬಂದಿದೆ. ಸುಮಾರು ಎರಡ್ನೂರು ಮುನ್ನೂರು ಜನಕ್ಕಿಂತ ಅಧಿಕ ಜನ ಬಂದು ಮೂರು ಗಂಟೆಗಳ ಕಾಲಕ್ಕಿಂತ ಹೆಚ್ಚು ಸಮಯ ಎಲ್ಲ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಅವರ ಸಾರ್ವಜನಿಕರ ಸಮಸ್ಯೆಗಳನ್ನ ಕೂಡ ಆಲಿಸಿದ್ದೇವೆ. ಸೊ ಪುರಸಭೆಯ ಸಮಸ್ಯೆಗಳು ಇದಾವೆ, ಮಿನಿ ವಿಧಾನ ಸೌಧದ ಸಮಸ್ಯೆಗಳು ಇದಾವೆ, ಆ, ಮತ್ತು ಗಂಗಾ ಕಲ್ಯಾಣ ಹಾಗೂ ಅರಣ್ಯ ಇಲಾಖೆ ಅವ್ರದ್ದು ಕೂಡ ಎಲ್ಲ ಸಮಸ್ಯೆಗಳು ಮತ್ತು K S R T C bus ಇನ್ನು ಜಾಸ್ತಿ ಬೇಕು ಅನ್ನೋ ಸಮಸ್ಯೆಗಳು ಎಲ್ಲ, ಆಮೇಲೆ ಸರ್ವೆ ರಿಲೇಟೆಡ್ ಸಮಸ್ಯೆಗಳು ಮತ್ತು ಸಾಕಷ್ಟು ಕೇಸಸ್ಗಳಲ್ಲಿ ಸಿವಿಲ್ ಕೋರ್ಟ್ ಅಲ್ಲಿ ಕೂಡ ನಡೀತಾ ಇದೆ. ಅವರವರ ಅಣ್ಣ ತಮ್ಮಂದರಲ್ಲಿ ಮತ್ತು ಅವರವರ ಕುಟುಂಬದಲ್ಲಿನೂ ಕೂಡ ಆ, ವ್ಯಾಜ್ಯ ಇರೋದ್ರಿಂದ ಅದೇನು ಸಿವಿಲ್ ಕೋರ್ಟ್ ಅಲ್ಲಿ ಅದು ಇತ್ಯರ್ಥ ಆಗುವವರೆಗೂ ಕೂಡ ನಮ್ಮಲ್ಲಿ ಅದು ಇತ್ಯರ್ಥ ಆಗಲ್ಲ. ಈ ತರದ್ದು ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ಗಳು ಸಾಕಷ್ಟು ನಮ್ಮ ಗಮನಕ್ಕೆ ಬಂದಿದೆ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಾವು ಅದನ್ನ ಇದನ್ನ ಚರ್ಚೆ ಮಾಡಿದ್ದೇವೆ ಮತ್ತು ಯಾವ್ದಾವ್ದು ಎಲ್ಲೇ ಸಮಸ್ಯೆ ಕೊಡಬೇಕು ನಾವು ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ದೇವೆ. ಇವೆಲ್ಲ ನಾವು ಬಗೆಹರಿಸ್ತೇವೆ. ಮತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮ್ಮ ಮಿನಿ ವಿಧಾನಸೌಧದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಮತ್ತು ಸ್ಟ್ರೀಟ್ ಲೈಟ್ ಸಮಸ್ಯೆಯನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ವರ್ಷದ ಒಂದು ಏನು ಕ್ರಿಯಾ ಯೋಜನೆಯಲ್ಲಿ ಖಂಡಿತ ನಾವು ಪುರಸಭೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಏನು ಒಂದು ಅನುದಾನದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಸಾರ್ವಜನಿಕ ಶೌಚಾಲಯ ಮಾಡ್ತಕ್ಕಂಥ.
ಹಾ, ಅದು ಆಲ್ರೆಡಿ ಹೇಳಿದ್ದಾರೆ.
ನಕಲಿ ಕ್ಲಿನಿಕ್ಗಳ ಹಾವಳಿ ಜಾಸ್ತಿ ಆಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ.
ನಿನ್ನೆ ಬಂದಿದ್ದಾರೆ, ಹೌದು, ಬಂದಿದ್ದಾರೆ.
ಆಮೇಲೆ ಬೆಳಗಾವಿ ಜಿಲ್ಲೆಯಲ್ಲಿ ನೀವು ಈಗಾಗಲೇ ಕೆಲವೊಂದಿಷ್ಟು ಸೀಸ್ ಮಾಡಿದಿರಿ.
ಆಮೇಲೆ ಫೋಟೋನು
ಕೆ ಪಿ ಎಂ ಇ ಸಮಿತಿ ಅಧ್ಯಕ್ಷರು ನೀವೇ ಇದ್ದೀರಿ.
ಆಲ್ರೆಡಿ ಇವಾಗ ಇದು ಕೊಟ್ಟಿದ್ದಾರೆ, ಡೈರೆಕ್ಷನ್ ಬಂದಿದ್ದಾರೆ.
ಕೆ ಪಿ ಎಂ ಇ ಇಲ್ಲದೆ ಇರುವಂತಹ ದವಾಖಾನೆಗಳಿಗೆ ನೀವು ಏನ್ ಮಾಡ್ತಾ ಇದ್ದೀರಿ?
ಆ ಹತ್ತೊಂಬತ್ತು ಕೋಟಿ ದುಡ್ಡು ಬಂದು ಅದು ಆಲ್ರೆಡಿ ವರ್ಕ್ ಶುರು ಆಗಿದೆ.
ಅದೇ ಈಗ ನೋಡಿ, ಅದೇ ಕೆ ಪಿ ಎಂ ಇ ಅಲ್ಲಿದು ನಾವು ಅದನ್ನು ಇನ್ಸ್ಪೆಕ್ಷನ್ ತಗೋತಾ ಇದ್ದೇವೆ. ಒಬ್ಬೊಬ್ರು ಸುಳ್ಳು ದಾಖಲೆಗಳನ್ನ ಕೊಟ್ಟು ಅಥವಾ ರಿಟೈರ್ಡ್ ಆದ ಡಾಕ್ಟರು ಅಥವಾ ಬೇರೆ ಬೇರೆಯವರ ಹೆಸರಲ್ಲಿ ಈ ತರ ನಕಲಿ ಕ್ಲಿನಿಕ್ ಗಳನ್ನ ನಡೆಸ್ತಾ ಇದ್ದಾರೆ. ಸೊ ನಾವೊಂದು ಎಲ್ಲ ಪ್ರತಿ ತಾಲೂಕಲ್ಲಿನೂ ನಾವು ಈ ತರ ರೇಡ್ ಮಾಡಿಬಿಟ್ಟು ಯಾವುದು ಕೆ ಪಿ ಎಂ ಇ ಇಲ್ಲದೆ ನಡೆಸ್ತಾ ಇದ್ದಾರೆ ಅಥವಾ ನಕಲಿ ವೈದ್ಯರು ನಡೆಸ್ತಾ ಇದ್ದಾರೆ, ಅದನ್ನ ನಾವು ಬಂದು ಕೂಡ ಮಾಡ್ತಾ ಇದೀವಿ. ಮತ್ತು ಅದರಲ್ಲಿ ಆ ತರ ಮಾಡಿದ್ರೆ ಜೈಲು ಶಿಕ್ಷೆ ಕೂಡ ಇದೆ. ಸೊ ಈ ತರ ನಕಲಿ ವೈದ್ಯರು ಮಾಡಿ ಜನರ ಏನೋ ಒಂದು ಜೀವ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಸೊ ಅದರಿಂದ ಸಾಕಷ್ಟು ಜನರಿಗೆ ಸಮಸ್ಯೆಗಳು ಆಗ್ತಾ ಇದೆ. ಸೊ ಜೈಲು ಶಿಕ್ಷೆ ಇರೋದ್ರಿಂದ ಆ ತರದ್ದು ಯಾವುದೇ ಇದ್ರೂ ಕೂಡ ಅದನ್ನ ತ- ತಕ್ಷಣವಾಗಿ ಅವರು ಬಂದ್ ಮಾಡಬೇಕು. ಇಲ್ಲ ಅಂದ್ರೆ ಪ್ರತಿ ತಾಲೂಕಿನಲ್ಲಿನೂ ನಾವು ರೇಡ್ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಇದರಲ್ಲಿ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ. ಸೊ ಎಲ್ಲರೂ ಕೂಡ ಆ ತರ ಅನಧಿಕೃತ ಆಗಿತ್ತಂದ್ರೆ ಎಲ್ಲಿ ಮುಚ್ಚಬೇಕು ಅಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಒಂದು ಸಹಕಾರದಿಂದ ಅವರ ಮೂಲಕ ನಾವು ಆ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಮಾಡದಿದ್ದಲ್ಲಿ ನಾವು ಅದನ್ನ ರ- ಮುಚ್ಚಿ ಅವರಿಗೆ ದಂಡನೂ ಇದೆ ಮತ್ತು ಜೈಲು ಶಿಕ್ಷೆನೂ ಇದೆ.
ಸರ್
ಎಲ್ಲ ತಾಲೂಕಲ್ಲಿ, ಇಡೀ ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿನೂ ಕೂಡ ಮಾಡ್ತಾರೆ.
ಸರ್ ಇವಾಗ ರೇಷನ್ ಅಕ್ಕಿ ಎಗ್ಗಿಲ್ಲದೆ ನಡೀತಾ ಇದೆ. ರೇಷನ್ ಅಕ್ಕಿ ರಾಮದುರ್ಗ ತಾಲೂಕು ಪಡಿತರ ಅಕ್ಕಿ ಹೆಚ್ಚಾಗಿದೆ.
ರಾಮದುರ್ಗದಲ್ಲಿ ಪಡಿತರ ಅಕ್ಕಿ ಅಕ್ರಮ ಮಾರಾಟ ಜಾಸ್ತಿ ನಡೀತಿದೆ ಸರ್.
ಅದನ್ನು ಮಾಧ್ಯಮದವರು ಕೇಳಕ್ ಹೋದ್ರೆ
ನಮ್ಮಲ್ಲಿ ರಾಮದುರ್ಗ ತಾಲೂಕು ಶಿಕ್ಷಕರಿಲ್ಲ ಸರ್. ಶಿಕ್ಷಕರು ಕೂಡ ಇವರು ಅತಿಕ್ರಮವಾಗಿ ಅವರು ಕೈಮೇಲೆ ಕಠಿಣ ಕ್ರಮ ಸಾಗಿಸ್ತಾ ಇದ್ದಾರೆ ಸರ್. ಮತ್ತು ಇಷ್ಟೆಲ್ಲ ಪೊಲೀಸರು ಹೇಳಿದ್ರು ಯಾವುದೇ ಕ್ರಮ ತಗೊಂಡಿಲ್ಲ.
ಅದನ್ನ ನಾವೀಗ ಜಂಟಿಯಾಗಿ ಹ, ಜಂಟಿಯಾಗಿ ಮೈನ್ಸ್ ಅಂಡ್ ಜಿಯಾಲಜಿದವರಿಗೂ ಕೂಡ ಈಗ ಅಧಿಕವಾದ ಒಂದು ನಾವು ರಿಟೈರ್ಡ್ ಎಕ್ಸ್ ಸರ್ವಿಸ್ ಮನ್ ಅವ್ರಿಗೆ ತಗೊಳ್ಳೋದಕ್ಕೆ, ಯಾಕಂದ್ರೆ ಅವ್ರ ಹತ್ರ ಬರೀ ಆ, ಇದನ್ನ ನಮ್ಮ ಸ್ಟಾಫ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವರಿಗೆ ಈಗ ಎಕ್ಸ್ ಸರ್ವಿಸ್ ಮನ್ ಅನ್ನ ಕೂಡ ತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದೇವೆ. ಮತ್ತು ವಾಹನ ಇದೆ, ಜಾಗೃತಿ ವಾಹನ, ಇದು ವಿಜಿಲೆನ್ಸ್ಗೋಸ್ಕರ ಒಂದು ಹೊಸದಾಗಿ ವಾಹನ ಕೂಡ ಖರೀದಿ ಮಾಡೋದಕ್ಕೆ ಕೊಟ್ಟಿದ್ದೇವೆ. ಸೊ ಆ ಎಕ್ಸ್ ಸರ್ವಿಸ್ ಮನ್ ಮತ್ತೆ ಈ ವಾಹನ ಮತ್ತು ಹೋಮ್ ಗಾರ್ಡ್ಗಳನ್ನ ಕೂಡ ಅವರಿಗೆ ಆ, ತೆಗೆದುಕೊಳ್ಳೋದಕ್ಕೆ ನಾವು ಅನುಮತಿಯನ್ನ ಕೊಟ್ಟಿದ್ದೇವೆ. ಈ ಇದರಿಂದ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನ ವಾಹನಗಳನ್ನ ಹಿಡಿಯೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೇವೆ. ಅವರು ಪೊಲೀಸ್ ಇಲಾಖೆ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಅದನ್ನ ಹಿಡಿತಾರೆ.
ಸರ್, ನಾವು ಅಕ್ರಮ ಮರಳಿನ ಬಗ್ಗೆ ನಾವು ಪೊಲೀಸ್ ಇಲಾಖೆಗೆ ದೂರು ನೀಡಿದಾಗ ಅವ್ರು ನೀವೇ ಯಾಕೆ ಹೋಗಿದ್ರಿ ಅಂತೇಳಿ ನಮ್ಮ ಮೇಲೆ.
ಆ ತರದ್ದು ಏನಿಲ್ಲ.
ನೈತಿಕ ಪೊಲೀಸ್ಗಿರಿ ಮಾಡಬೇಡಿ ಅಂತ.
ಹಾ, ನೈತಿಕ ಪೊಲೀಸಗಿರಿಗೆ ಅವಕಾಶ ಇಲ್ಲ. ಸೊ ಈಗ ನಾವು ಮತ್ತೆ ಎಸ್ ಪಿ ಅವರು ಇಲ್ಲೇ ಇದ್ದೇವೆ. ಸೊ ನಾವು ಕೂಡ ಈಗ ಮತ್ತೆ ನಮ್ಮ ಅಧಿಕಾರಿಗಳ ಸಭೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಎಲ್ಲಿ ದೂರುಗಳು ಬಂದಿದೆ, ಹಾ, ತಾವು ಕೂಡ ನಮಗೆ ಒಳ್ಳೆ ಇನ್ಪುಟ್ಗಳನ್ನ ಕೊಟ್ಟಿದ್ದೀರಿ. ಅಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಟನ್ನ ಹಾಕಿ ಮತ್ತು ಹೋಮ್ಗಾರ್ಡು ಮತ್ತೆ ಈ ತರ ಹೆಚ್ಚಿನ ತಂಡಗಳನ್ನ ಹಾಕಿ ಅದನ್ನ ಹಿಡಿಯೋ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು
ಸರ್, ಗ್ರಾಮ ಪಂಚಾಯತಿ ಪಿಡಿಒಗಳಲ್ಲಿ ಕೊರತೆ ಇದೆಯಾ? ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಪಿಡಿಒಗಳು?
ನಮ್ಮ ಸಿ ಅದರ ಬಗ್ಗೆ.
ಇಲ್ಲಿ ಇಲ್ಲಿ ಮೂವತ್ತೇಳು ಪಂಚಾಯತ್ ಇದೆ. ಇದರಲ್ಲಿ ನಮಗೆ ಪಂಚಾಯತ್ ಪಿ ಡಿ ಒಸ್ ಇರುವುದು ಇಪ್ಪತ್ತಾರು ಇಪ್ಪತ್ತೇಳು ಹತ್ತು ಜನದ ಕೊರತೆ ಇದೆ.
ಒಂದು ಹತ್ತು ಜನ ಪಿ ಡಿ ಎಸ್ಗೆ ಡಬಲ್ ಚಾರ್ಜಸ್ ಆಗಿದೆ. ಇದ್ರ ಬಗ್ಗೆ ಈಗ ಅಪಾಯಿಂಟ್ಮೆಂಟ್ಸ್ ಕೂಡ ಮಾನ್ಯ ಮುಖ್ಯಮಂತ್ರಿ ಸರ್ಕಾರದಲ್ಲಿ ಇದ್ರ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅಪಾಯಿಂಟ್ಮೆಂಟ್ಸ್ ಆಗಿ ಬರ್ತಾರೆ. ಈಗ ಟ್ರಾನ್ಸ್ಫರ್ಸ್ ಕೂಡ ಬಹಳಷ್ಟು P D S transfers counselling ಮುಖಾಂತರ ಮಾಡ್ತಾರೆ. ಸೊ ಬಹಳಷ್ಟು ಜನರು ಒಂದು ಬರೋ ನಿರೀಕ್ಷೆಯಲ್ಲಿ ನೋಡ್ತಾರೆ.
ಸರ್, ಇನ್ನೊಂದು ಮಾಹಿತಿ ಹಕ್ಕಿನಲ್ಲಿ ಯಾವುದೇ ಅರ್ಜಿ ಕೊಟ್ಟರು ಕೂಡ ಯಾವುದೇ ರೆಸ್ಪಾನ್ಸ್ ಮಾಡೋದಿಲ್ಲ. ಮತ್ತು ಅಧಿಕಾರಿ ಕೇಳಿದ್ರೆ ಅದನ್ನ ನೀವು ಮೇಲ್ಮನವಿ ಹೋಗ್ರಿ ಅಂತ ನೇರವಾಗಿ ಹೇಳ್ತಾರೆ.
ಆ ಥರ ಇದ್ದಲ್ಲಿ ಈಗ ಮೇಲ್ಮನವಿ ಕೋರ್ಟ್ನಲ್ಲಿ ಕೂಡ ಅವರಿಗೆ ಪೆನಾಲ್ಟಿ ಹಾಕುವಂತ ಅವಕಾಶ ಇದೆ. ಈ ಥರ ಎಲ್ಲ ಎಲ್ಲ ಮಾಹಿತಿ ಎಲ್ಲರಿಗೂ ನಮ್ಮ ಗಮನಕ್ಕೆ ನಿಮಗೂ ಕೂಡ ಎಲ್ಲ ಇರ್ತಾರೆ ಜನಪ್ರತಿನಿಧಿ.
ಸರ್, ಆಲ್ರೆಡಿ ನಿಮ್ಮ ಗಮನಕ್ಕೆ ನಾನು ಸಾಕಷ್ಟು
ಈಗ ಆರ್ ಟಿ ಐದಲ್ಲಿ ಒಂದು ಗ್ರಾಮ ಪಂಚಾಯತಿಯಿಂದ ಡೈರೆಕ್ಟ್ ಆಗಿ ಅದು ನಮ್ಮ ಇನ್ಫಾರ್ಮೇಶನ್ ಕಮಿಷನ್ಗೆ ಹೋಗ್ತದೆ. ಅದು ನಮ್ಮ ಬೆಳಗಾವದಲ್ಲೇ ಇದೆ, ಆ, ವಿಧಾನಸೌಧ, ಸುವರ್ಣಸೌಧ ಇದೆ ನಮ್ಮ, ಅದಕ್ಕೆ ನಾವು ಡೈರೆಕ್ಟ್ ಹಸ್ತಕ್ಷೇಪ ಮಾಡಕ್ ಬರೋಂಗಿಲ್ಲ ಆರ್ ಟಿ ಐದಲ್ಲಿ. ಬೇರೆ ಕಡೆ ಏನಾದ್ರು ಇನ್ಫಾರ್ಮೇಶನ್ ಬೇಕಂದ್ರೆ ಹೋಗ್ಬೋದು.
ಸರ್, ಈ ಮಿನಿ ವಿಧಾನಸಭಾ ಇದೆಯಲ್ಲ, ಅಲ್ಲಿ ಯಾವಾಗಲೂ ನೀರು ಇರಲ್ಲ, ಶೌಚಾಲಯ ಇಲ್ಲ.
ಈಗಾಗಲೇ ಅದರ ಬಗ್ಗೆ ನಮ್ಮ ಮಾಧ್ಯಮದವರು ಹೇಳಿದ್ದಾರೆ.
ಹೇಳಿದ.
Thank you.